You wanted it to be a memorable trip of your life, Kashmir.
ನಾನು ಯಾವಾಗಲೂ ಕೇಳೋದು, ಭೂಷಣ್ ಬಾವ ನಾನು ಕೇಳ್ತಾರೆ ಎಲ್ಲಿ ಹೋಗ್ಬೇಕು ನೀನು ಅಂತ. ನಾನು ಯಾವಾಗಲೂ ಕೇಳೋದು ಯಾವುದಾದ್ರೂ ಒಂದು ಸೀನಿಕ್ ಏರಿಯಾ, ನೇಚರ್ ಇರೋ ಕಡೆ ರೆಸ್ಟ್ ಆಗೋ ಥರ ಅಂತ.
ಹ್ಞೂ
ಸೊ ಅದೇ ಥರನೇ ಮದುವೆ ಆಗಿದ್ದಾಗ್ಲಿಂದನೇ ಆ ಥರ ಜಾಗಕ್ಕೆ ಹೋಗಿರೋದು. ಎಲ್ಲೂ ಪ್ಯಾಲೇಸ್ಗೆ ಹೋಗೋದು ಇಲ್ಲ ದೇವಸ್ಥಾನಕ್ಕೆ ಜಾಸ್ತಿ ಅಷ್ಟು ಹೋಗ ಹೋಗಿರಲಿಲ್ಲ.
ಹ್ಞೂ
ಕೂರ್ಗ್ ಹೋಗಿದ್ದೀವಿ, ಮುನ್ನಾರ್ ಹೋಗಿದ್ದೀವಿ, ಅಂಡಮಾನ್ ನಿಕೋಬಾರ್. ಲಾಸ್ಟ್ ಈ ಥರ ಕಾಶ್ಮೀರ್ ಟ್ರೈ ಮಾಡೋಣ ಅಂತ ಹೇಳೋದು. ಯಾಕಂದರೆ ಹೋದ ಹೋದ ವರ್ಷನೇ ನಮ್ಮ ಪೇರೆಂಟ್ಸು ಹೋಗಿದ್ದರು, ಅವ್ರು ಫುಲ್ ಒಂದು ಗ್ರೂಪಲ್ಲಿ. ಸೊ ಅದೇ ಥರ ಈ ಈ ಸೀಸನಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರು ಹೋಗಿದ್ದಾಗ ತುಂಬ ಬಿಸಿಲಿತ್ತು, ತುಂಬ ಬೇಸಿಗೆ ಇತ್ತು. ಸೊ ಈ ಸೀಸನಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಬಾ ನೋಡೋಣ. ಏನಾರು ಹಾಡಾಡೋದು, ಸ್ಟೋರೀಸ್ ಹೇಳೋದು, ಏನಾರು ವಿಷಯಗಳು ಹೇಳೋದು ಎಲ್ಲ ಅವ್ರು ಕರೆಕ್ಟಾಗಿ ಹೇಳ್ತಾಯಿದ್ರು. And he was always in his phone. I used to see what ಏನು ನೋಡ್ತಾ ಇದ್ದಾರೆ ಫೋನಲ್ಲಿ, something he is reading, always reading something, some article, ಆ ಥರ ಓದ್ತಾನೇ ಇದ್ದರು ಅವರು ಯಾವಾಗಲೂ.
ಹ್ಞೂ.
ಇನ್ಫಾರ್ಮೇಷನ್ ನನಗೆ ಮೆಡಿಕಲ್ ಇನ್ಫಾರ್ಮೇಷನ್ ಹೇಳೋದು, ಇದೆಲ್ಲ ಹೊಸದಾಗಿ ಬಂದಿದೆ ಈ ಥರ ನನಗೆ ಹೇಳೋದು. ಓ I'll check it out, ನಾನು ನೋಡ್ತೀನಿ ಅದೇನಂತ ನಾನು ನೋಡ್ತೀನಿ. Because ಕೆಲಸ ಇರ್ತಾಯಿತ್ತು. ಅವ್ರು ನೋಡಿಬಿಟ್ಟು ನನ್ನ ಕಳಿಸೋದು, ಮಗುಗೆ ಹಾಡು ಹಾಡೋದು, ನನ್ನ ಹತ್ರ ಹಾಡು ಹಾಡೋದು. ಯಾವಾಗ ಏನು ಅವ್ರ ಮೂಡ್ ಹೇಗಿದ್ರು ಹಾಡು ಹಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಹಾಡು ಹಾಡ್ತಾಯಿದ್ರು ಅವರು. ಅವ್ರ ಜೊತೆ ಸೇರಿಕೊಂಡು ಹವಿಶು ಹಾಡು ಹಾಡೋಕ್ಕೆ ಶುರು ಮಾಡ್ದೆ ಏನೋ. ಆಮೇಲೆ ಕತೆಗಳು, ಈ ಥರ ಮೈಥಾಲಜೀಸ್, ರಾಮಾಯಣ, ಮಹಾಭಾರತ, ಏನಾದ್ರೂ ದೇವ್ರದ್ದು ಕತೆಗಳು, ಜನರಲ್ ನಾಲೆಜ್ ತುಂಬ ಇತ್ತು ಅವ್ರಿಗೆ.